ಮಾರಾಟವಾದ ಮಗುವನ್ನು ತಾಯಿಗೆ ಮರಳಿ ಕೊಡಿಸುವಲ್ಲಿ ಹುಕ್ಕೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ. ಭೀಮಾಶಂಕರ ಗುಳೇದ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಪ್ರಕರಣದಲ್ಲಿ ಎರಡನೇ ಮದುವೆ ನೆಪವೊಡ್ಡಿ ಮದುವೆ ಮಾಡಿಸಿದ ದಳ್ಳಾಳಿ ನಾನು ಮಗು ನೋಡಿಕೊಳ್ಳುತ್ತೇನೆ ಎಂದು ಮಗು ಮಾರಾಟ ಮಾಡುತ್ತಾನೆ. 3 ತಿಂಗಳ ಬಳಿಕ ಮಗು ತಾಯಿ ಮಗು ಬೇಕು ಎಂದು ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಕೊಲ್ಲಾಪುರದ ಸಂಗೀತಾ ಹಳ್ಯಾಳದ ಅನಸೂಯಾ ಎಂಬ ಮಹಿಳೆಗೆ ಕೊಡುತ್ತಾರೆ. ಆ ಮಗುವನ್ನು ಬೆಳಗಾವಿಯ ದಿಲ್ಶಾದ್ಗೆ 4 ಲಕ್ಷ ರೂಪಾಯಿಗೆ ಮಗು ಮಾರಾಟ ಮಾಡುತ್ತಾರೆ. ಆದರೆ ಈ ಮಗು ಮಾರಾಟ ಮಾಡಿದ್ದಾರೆ ಎನ್ನುವುದು ಗೊತ್ತಿರಲಿಲ್ಲ. ಮಗು ಅನಾಥ ಇದೆ, ಮಗುವನ್ನು ಲಾಲನೆ ಪಾಲನೆ ಮಾಡುತ್ತೇವೆ ಎಂದು ಮಗು ಮಾರಾಟ ಮಾಡಿದ್ದಾರೆ ಎಂದ್ರು.
ಈ ಒಂದು ಪ್ರಕರಣದಲ್ಲಿ ಮೊದಲು ನಮಗೆ ಗೊತ್ತಿರ್ತಕ್ಕಂಥದ್ದು ಸಂಗೀತಾಳ ಹೆತ್ತ ತಾಯಿ ಸಂಗೀತ ಕಂಪ್ಲೇಂಟ್ ಕೊಡೋದು ಲಕ್ಷ್ಮಿ ಅನ್ನೋಳ ಮೇಲೆ. ಆ ಕಂಪ್ಲೇಂಟಲ್ಲಿ ಇದೇ ರೀತಿಯಾಗಿ ಹೇಳ್ತಾರೆ, ಹೀಗೆ ನನ್ನ ಎರಡನೇ ಮದುವೆ ಆದಮೇಲೆ ಸ್ವಲ್ಪ ನೀವು ಚೆನ್ನಾಗಿರಿ, ಅಲ್ಲಿವರೆಗೂ ನಾನು ಮಗುನ ನೋಡ್ಕೋತಿರ್ತೀನಿ ಅಂತ ಹೇಳ್ದವಳು ಕಳೆದ ಒಂದು ತಿಂಗಳಿಂದ ನಾನು ಮಗು ಬೇಕು ಅಂತ ಹೇಳಿದ ಮೇಲೆ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಕೊಂಡು ನನಗೆ ಸಿಗದೆ ಓಡಾಡ್ತಾ ಇದ್ದಾಳೆ ಅನ್ನುವಂಥದ್ದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ಕಂಪ್ಲೇಂಟ್ನ ಆಧಾರದ ಮೇಲೆ ನಮ್ಮ ಪೊಲೀಸರು ಮೊದಲು ಮಗುವನ್ನ ಸೆಕ್ಯೂರ್ ಮಾಡಲಿಕ್ಕೆ ಓಡಾಡ್ತಾರೆ. ಮಗುವನ್ನ ಕಂಪ್ಲೇಂಟ್ ಆದ ಮರುದಿನನೇ ನಮ್ಮ ಬೈಲಹೊಂಗಲ್ ತಾಲೂಕಿನ ಒಂದು ಗ್ರಾಮದಲ್ಲಿ ಟ್ರೇಸ್ ಮಾಡ್ತಾರೆ. ಆ ಮಗು ಯಾರ ಹತ್ರ ಇತ್ತೋ ಆ ಮಹಿಳೆಗೆ ವಿಚಾರಿಸಲಾಗಿ ಆ ಮಹಿಳೆ ದಿಲ್ಶಾದ್ನ ಹೆಸರು ಹೇಳ್ತಾರೆ. ಹಿಂಗೆ ದಿಲ್ಶಾದ್ ನನ್ನ ಗೆಳತಿ ಆಗಿರ್ತಕ್ಕಂಥವಳು, ನಿನ್ನೆ ದಿವಸ ಊರಿಗೆ ಬಂದಿದ್ಲು ಜಾತ್ರೆಗೆ, ಆ ಸಂದರ್ಭದಲ್ಲಿ ಈ ಮಗುನ ನನ್ನ ಹತ್ರ ಕೊಟ್ಟಿದ್ದಾರೆ ಅನ್ನುವಂಥದ್ದು. ನಾವು ಅಲ್ಲಿಂದ ಮೊದಲು ದಿಲ್ಶಾದನ್ನ ಹಿಡಿತೀವಿ, ದಿಲ್ಶಾದ್ ಮುಖಾಂತರ ಅನ್ಸೂಯನ ಹಿಡಿತೀವಿ. ಅನ್ಸೂಯನ ಮುಖಾಂತರ ನಮಗೆ ಸ್ವಲ್ಪ ಲಕ್ಷ್ಮಿ ಮತ್ತೆ ಸಂಗೀತ, ಕೊಲ್ಹಾಪುರ ಸಂಗೀತನ ಹಿಡಿಯೋದು ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಕೊನೆಗೆ ಈ ಲಕ್ಷ್ಮಿ ಮತ್ತೆ ಕೊಲ್ಹಾಪುರ ಸಂಗೀತ ಮೊನ್ನೆ ದಿವಸ ನಮಗೆ ಸಿಗ್ತಾರೆ. ಸಿಕ್ಕಾಗ ಮತ್ತೊಂದು ಆ್ಯಂಗಲ್ ಇದರಲ್ಲಿ ತೆರೆದುಕೊಳ್ಳುತ್ತೆ. ಇದರೆಲ್ಲದರ ಮೂಲ ಸೂತ್ರಧಾರ ಬೇರೆ ಯಾರೂ ಅಲ್ಲ, ನಮಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಸಂಗೀತಾಳ ಎರಡನೆಯ ಗಂಡ ಸದಾಶಿವ್ ಮಗ್ದುಮ್ ಅಂತ ಹೇಳಿ. ಈಗಾಗಲೇ ಇವತ್ತಿನ ದಿವಸ ಬೆಳಗ್ಗೆ ಇವೆಲ್ಲ ಮಾಹಿತಿಯನ್ನು ತನಿಖೆಯಲ್ಲಿ ಕಂಡ ನಂತರ ನಮ್ಮ ಹುಕ್ಕೇರಿ ಪೊಲೀಸರು ಸದಾಶಿವ್ ಮಗ್ದುಮನನ್ನು ಕೂಡ ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಈ ಕೇಸಲ್ಲಿ ಒಟ್ಟು 4 ಜನರನ್ನ, ಮುಖ್ಯ ಆರೋಪಿ ಸದಾಶಿವ್ ಮಗ್ದುಮ್, ಲಕ್ಷ್ಮೀ ಬಾಬು ಗೋಲ್ಬಾವಿ ಇವರಿಬ್ಬರು ಕೂಡ ಸುಲ್ತಾನ್ಪುರದವರೇ. ಅನ್ಸೂಯ ಗಿರ್ಮಲಪ್ಪ ದೊಡ್ಮನಿ ಅಂತ ಹೇಳಿ ಹಳಿಯಾಳದ ಕೆಸರೋಳಿಯವಳು, ಸಂಗೀತಾ ವಿಷ್ಣು ಸಾವಂತ್ ಅಂತ ಹೇಳ್ಬಿಟ್ಟು ಅವಳು ಕೊಲ್ಹಾಪುರದವರು. ಸೊ ಒಟ್ಟು 4 ಜನರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರ ಮೇಲೆ ಈಗ ಈ 4 ಜನರಲ್ಲಿ ಲಕ್ಷ್ಮಿ ಮತ್ತು ಸಂಗೀತನ ನಾವು ಇವತ್ತಿನ ದಿವಸ ಮತ್ತೆ ಪೊಲೀಸ್ ಕಸ್ಟಡಿ ತಗೊಂಡು ಹೆಚ್ಚಿನ ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ. ಈಗ ಇವತ್ತಿನ ದಿವಸ ಸದಾಶಿವನ್ನು ಕೂಡ ನಮ್ಮ ವಶಕ್ಕೆ ಪಡೆದುಕೊಂಡಿದ್ದೀವಿ. ಮುಂದಿನ ತನಿಖೆ ಜಾರಿಯಲ್ಲಿದೆ.
ಸರಿ, ಹಣ ಯಾರು ಬಳಸಿದ್ರು?
ಈ ಹಣ ದಿಲ್ಶಾದ್ ಕೊಟ್ಟಿರತಕ್ಕಂಥ ಹಣ ಅನಸೂಯಗೆ, ಅನಸೂಯ ಹಳಿಯಾಳದ ಕೇಸರೊಳಿಯವಳು, ಅವಳು ಅದನ್ನ ಡಿವೈಡ್ ಮಾಡಿರ್ತಕ್ಕಂಥದ್ದು. ತಾವೊಂದು ಪಾಲಿಟ್ಕೋತಾಳೆ, ಮಗು ತಂದು ಕೊಟ್ಟಿರ್ತಕ್ಕಂಥ ಲಕ್ಷ್ಮಿ ಮತ್ತೆ ಕೊಲ್ಹಾಪುರದ ಸಂಗೀತ ಕೂಡ ಪಾಲನ್ನ ಕೊಟ್ಟಿರ್ತಾಳೆ.
ಸುಲ್ತಾನ್ಪುರದ ಸಂಗೀತಾ ತನ್ನ ಮಗು ಬೇಕೆಂದು ಒಂದು ಎನ್ಜಿಒ ಮೂಲಕ ದೂರು ನೀಡಿದ ಬಳಿಕ ಪ್ರಕರಣ ಬೆಳಕಿಗೆ ಬಂದಿದೆ ಎಂದರು. Vinod Kolkar, KNN news Kannada, Belagavi.